ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಅನುಸೂಯ ವಿಜಯ ಮೇಡಮ್ ಅವರು ಉಪಸ್ಥಿತಿದ್ದಾರೆ. ಸಲಾಂ ಮಹಿಳಾ ಒಕ್ಕೂಟದಿಂದ ಒಬ್ಬರು
ಓದಿ ಹೇಳಿ.
ಲಿಂಗಾಯತ್ ಮಹಿಳಾ, ಅದೇ ರೀತಿಯಾಗಿ ಶ್ರೀನಾಥ್ ಪೂಜಾರಿ ಅವರು, ಮಾರುತಿ ಬಂಡಿ ಸರ್ ಅವರು ಉಪಸ್ಥಿತಿದ್ದಾರೆ.
ಶ್ರೀನಾಥ್ ಪೂಜಾರಿ, ಒಗ್ಗನವ್ರಿ,
ವೆಂಕಟೇಶ್ ವೆಗ್ಗನವರವರು, ವಿನಾಯಕ ಗೋಡಸಾಗರ್ ಸಾಹೇಬರಲ್ಲಿ ಉಪಸ್ಥಿತಿದ್ದಾರೆ. ಶರಣು ಸಿಂಧೆ ಅವರು ಬಳಿ ಉಪಸ್ಥಿತಿದ್ದಾರೆ. ಆಮೇಲೆ ಪ್ರಕಾಶ್ ಗುಡಿಮನೆ ಅವರು ಉಪಸ್ಥಿತಿದ್ದಾರೆ. ಸನ್ಮಾನ್ಯ ರಾಜೇಗೌಡ ಸಾಹೇಬರು ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಸ್ಟಾರ್ಟ್ ಮಾಡೋಣ. ಗಳ ವತಿಯಿಂದ ಮತ್ತೊಮ್ಮೆ ನಾನು ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಬಂದ್ ಕರೆಯನ್ನು ನಾವು ಕೊಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ತಕ್ಕಂಥ ಭಾರತ ದೇಶದ ಎಲ್ಲ ಸಮುದಾಯಗಳಿಗೆ ಪ್ರಪಂಚದಲ್ಲಿ ಮಾನವ ಹಕ್ಕುಗಳನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಹೋರಾಟ, ಅತ್ಯಂತ ಹಾಸ್ಯಾಸ್ಪದ ರೀತಿಯಲ್ಲಿ ಮಾತಿನ ಬಜರಂಗ ದಳದ BJPಯ ಒಂದು ಮನಸ್ಥಿತಿ ಇಲ್ಲಿವರೆಗೆ ಜನರ ಭಯದಿಂದ ಅದುಮಿಟ್ಟುಕೊಂಡಿದ್ದರು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅದರ ರಿಯಾಕ್ಷನ್ ಏನು ಬರ್ತದೆ ಅದ್ರ ಮೇಲೆ ಸಂವಿಧಾನ ಬರೆದಂಥ ಸಂದರ್ಭದಲ್ಲಿ ಯಾವ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಟೀಕೆಯನ್ನು ಮಾಡಿರ್ತಕ್ಕಂಥವ್ರು. ಹೋರಾಟ ನಿರಂತರವಾಗಿರ್ತಾ ಇದೆ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಲ್ಲ ಒಕ್ಕೂಟಗಳು, ಇವತ್ತು ಅಲ್ಪಸಂಖ್ಯಾತ ಸಮುದಾಯದ ಎಲ್ಲ ಸಮುದಾಯದ ಜನ ಇವತ್ತು ಬಿಜಾಪುರ ಬಂದ್ ಸಂಘಟನೆಗಳ ಬಗ್ಗೆ ಏನು ಹೆಸರು ತೆಗೆದುಕೊಂಡ್ರು ಅವರೆಲ್ಲರೂ ಕೂಡ ಈ ಒಂದು ಬಂದ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ವ್ಯಾಪಕವಾದಂಥ ಒಂದು ಪ್ರಚಾರ ಇದು. ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಸ್ತಂಭ ತಾವು ಏನದಿರಿ, ನೀವು ಅದನ್ನು ಮಾಡಬೇಕಾಗ್ತಾ ಇದೆ ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಕೂಡ. ಇಂಪಾರ್ಟೆಂಟ್ ವಿಷಯಗಳನ್ನು ಮರೆಮಾಚ್ತಕ್ಕಂಥದ್ದು ಆಗಬಾರ್ದು. ಇವತ್ತು ನಮಗ್ಯಾರಿಗೆ ಅಲ್ಲ, ಇಡೀ ದೇಶದ 28ನೇ ತಾರೀಕಿಗೆ ನಡೀತಕ್ಕಂಥ ಇದ್ದಾರೆ. ಇವತ್ತು ಆ ಸಹಕಾರ ಕೊಟ್ಟು ಒಕ್ಕೂಟಿದೆ. ಸಂವಿಧಾನ ರಕ್ಷಣಾ ಸಮಿತಿಯ ಒಂದು ಇದರ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವೇದಿಕೆಯ ಆಶ್ರಯ ಆಗಿರ್ಬೋದು, ಇವತ್ತು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಬೆಂಬಲಕ್ಕೆ ನೀವು ವ್ಯಾಪಕವಾಗಿರ್ತಕ್ಕಂಥ ಈಗ ನಮ್ಮ ಬಿಜಾಪುರ ನಗರದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಸಂಘಟನೆಯಿಂದ ಎರಡೆರಡು ನಿಮಿಷ ಎಲ್ಲ
ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಎಲ್ಲರಿಗೂ ವಿನಂತಿ ಮಾಡೀವಿ, ಒಟ್ಟು ಬಿಜಾಪುರ ಬಂದ್ ಮಾಡಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ್ದು ಅವರು ರಾಜೀನಾಮೆ ಕೊಡಬೇಕು. ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ಲಿಂದ ಶಾಲಾ ಕಾಲೇಜು, ಬಸ್ಸು, ಮಾರ್ಕೆಟು, ರಿಕ್ಷಾ.
ಒಳಬನ್ನಿ.
ಈ ದೇಶದ ಗೃಹ ಸಚಿವರಾಗಿ ಒಪ್ಪಿಕೊಂಡಿದ್ದೆ. ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ಅತ್ಯಂತ ಅಪಮಾನಕಾರಿಯಾಗಿ, ಅಂಬೇಡ್ಕರ್ ಅವರ ಅಪಮಾನವನ್ನು ನಾವು ಎಂದೂ ಸಹಿಸೋದಿಲ್ಲ. ಈ ಕಚೇರಿಗಳಲ್ಲಿ ಇದುವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನೀವು ಹಾಕ್ತಾ ಇಲ್ಲ, ಯಾಕೆ? ಆಮೇಲೆ ಇಷ್ಟೊಂದೆಲ್ಲ ಕೊಟ್ಟಂಥ ಕರೆಗೆ ನೀವು ಕೂಡ ಬಂದು ಬೆಂಬಲಿಸಬೇಕು. ಯಾಕಂದ್ರೆ ಇದು ಪಕ್ಷಾತೀತವಾದಂಥ ಹೋರಾಟ ಇದು. ನಾವು ಯಾವ
67ನೇ ಇಸ್ವಿ ಹಿಂದೆ, 67ನೇ ಇಸ್ವಿ ಹಿಂದೆ ಈ ಸಂವಿಧಾನವನ್ನು ವಿರೋಧ ಮಾಡ್ತಾ ಬಂದವರೇ BJPಯವರು. ಆಗಿನ ವೀರ್ ಸಾವರ್ಕರ್ ಇವರೆಲ್ಲರೂ ಸೇರಿಕೊಂಡು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧ ಮಾಡ್ತಕ್ಕಂಥ ಒಂದು ವಿಚಾರ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವ್ರ ಮೇಲಿನ ಮೇಲೆ ಕಾಗಲು ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಆ ಸೈದ್ಧಾಂತಿಕವಾಗಿ ಕೆಲವೊಂದು ಡಿಫರೆನ್ಸ್ ಇದ್ದದ್ದು ಅವರಿಂದ BJPಯವ್ರದ್ದು ಪ್ರಿನ್ಸಿಪಲ್ ಐಡಿಯಾಲಜಿ ಏನರ ಇತ್ತು ಅವ್ರಿಗೆ ಈ ಒಂದು ಅದು ಇದು ಹಿಡನ್ ಅಜೆಂಡಾ. ಈಗ ಅವಾಗ ಹೇಳಿದ್ರು 400 ಅಬ್ಕೆ ಬಾರ್ 400 ಏನು ಹೇಳಿದ್ರು, 400 ಬಂದ್ರೆ ಮತ್ತು ಅದೇ ಪರಿಸ್ಥಿತಿಯೊಳಗೆ ಏನು ಒಂದು ಸಾವಿರಾರು ವರ್ಷದ ಹಿಂದೆ BJPಯವ್ರದ್ದು, RSSನವ್ರದ್ದು, ವಿಶ್ವ ಹಿಂದೂ ಪರಿಷತ್ನವ್ರದ್ದು ಇದೆ. ಸೊ ಅದಕ್ಕಾಗಿ ನಾನು ತಮ್ಮ ಮುಖಾಂತರ ಅಪೀಲ್ ಮಾಡ್ತೇನೆ. ಇದಕ್ಕೆ see, journalist and journal, if the journalist are impartial in this country, see, they are the fourth pillar of the democracy. ಈ ಪ್ರಜಾಪ್ರಭುತ್ವದ on behalf of all these associations, I am going to this pious mission. It is a pious mission. ಈ ದೇಶದಲ್ಲಿ ಎಕ್ಸ್ಪ್ರೆಸ್ ಮಾಡ್ರಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ I will fold my hand and on behalf of all these three communities.
ಇವತ್ತಿನ ಇವತ್ತು ಪತ್ರಿಕೆ ಮಾಧ್ಯಮದ ಮಿತ್ರರೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಮಾಡಿದಂಥ ಅವಮಾನ, ಭಾರತದ ಸಂವಿಧಾನ ಇವತ್ತು ವಿಶ್ವಕ್ಕೆ ಒಂದು ಸಮಾನತೆ, ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ತಂದಂಥ ಜಾತಿವಾದಿಗಳು, ಜಾತಿವಾದಿ ತಾಯ್ಗಂಡರು ಆದಂಥ RSS, Bajrang Dal ನಿರ್ಮಾಣವಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಅವಮಾನ ಮಾಡೋಕ್ಕೋಸ್ಕರ ಇವತ್ತ ದಲಿತ ಚಳವಳಿಗಳ ಹೋರಾಟಗಳ ಮುಖಾಂತರ ನಾವು ಹೇಳ್ತಿದ್ದೀವಿ. ಅವರಿಗೆ ಬೇಕಾದದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬೇಡ, ಸಾಧು ಸಂಘಗಳ ವರದಿ ಜಾರಿಯಲ್ಲಿ ಬರಬೇಕು ಅನ್ನುವಂಥ ಸ್ಲೋಗನ್ ಬಳಿಕ ಹೇಳ್ತಿದ್ದೀವಿ.
ಆ ಸಂದರ್ಭದಲ್ಲಿ ಇವತ್ತ ಕೇಂದ್ರದಲ್ಲಿ ಬಂದಂಥ BJP ಸರ್ಕಾರ, ಅಮಿತ್ ಶಾ ಏನಂತವರು ಮೂಲಕ ಇಡೀ ದೇಶದ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ ವಿಚಾರದಾಗ ಪ್ರಜಾಪ್ರಭುತ್ವ ಇಲ್ಲದಂತೆ ಮಾಡುವಂಥ ಸಂದರ್ಭ ಎಲ್ಲ ಇವತ್ತ ನಾವು ಒಂದಾಗಿ ಇವತ್ತು ನಾಳೆ ಬರುತ್ತಿರುವಂಥ ದಿನದಲ್ಲಿ ಏಕೆ ಮಹಿಳೆಯರು, ಎಲ್ಲ ದಲಿತ ಚಳವಳಿಗಾರರು, ಅಲ್ಪಸಂಖ್ಯಾತರು, ಅದಕ್ಕೆಲ್ಲ ಪತ್ರಿಕೆ ಬಂಧುಗಳು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಡ್ತೀರಿ ಅನ್ನುವಂಥದ್ದು ಆಸೆ ನಿಮ್ಮ ಮೇಲೆ ಭಾಳ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಅದಕ್ಕೆ ಈ ಹೋರಾಟ ಇವತ್ತು ಎಲ್ಲಿವರೆಗೆ ಅಮಿತ್ ಶಾ ರಾಜೀನಾಮೆ ಕೊಡುವುದಿಲ್ಲ, ಎಲ್ಲಿವರೆಗೆ ಅಮಿತ್ ಶಾ ಸಮರ್ಥ ಮಾಡಿಕೊಂಡಂಥ ಪ್ರಧಾನಮಂತ್ರಿ ಮೋದಿ ಅವರು ಸಹಿತವಾಗಿ ರಾಜೀನಾಮೆ ಕೊಡುವಂಥ ಇವತ್ತು ನಾವು ಇವತ್ತು ಅವ್ರಿಗೆ ರಾಜೀನಾಮೆ ಕೊಡುತ್ತೆ ಈ ಹೋರಾಟವನ್ನು ಎಂದಿಗೂ ಬಿಡೋಕ್ಕಾಗೋದಿಲ್ಲ. ಈ ಹೋರಾಟವನ್ನು ಸಂಪೂರ್ಣವಾಗಿ ಎಲ್ಲ ದಲಿತ ಚಳವಳಿಗಾರರು, ಎಲ್ಲ ಸಹಕಾರದಲ್ಲಿ ಬಂದಂಥವು ನಾಳೆ ನಮ್ಮ ಶಕ್ತಿಯನ್ನು, ಶನಿವಾರ ನಮ್ಮ ಶಕ್ತಿಯನ್ನು ನಾವು ತೋರಿಸ್ಬೇಕು. ಹೋರಾಟದ ಮುಂಚಿನ ಕಣದಲ್ಲಿ ಮಹಿಳೆಯರು ಮತ್ತು ಇನ್ನುಳಿದವರು ಎಲ್ಲರೂ ಬರಬೇಕನ್ನ ಅನ್ನುವಂಥ ಮಾತನ್ನು ಹೇಳಿ, ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಟ್ಟಿತ್ತು ಅನ್ನುವಂಥ ಮಾತನ್ನು ಎಚ್ಚರಿಕೆ ಕೊಡುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಇವತ್ತು ಅನೇಕ ಕ್ರಿಮಿನಲ್ ಕೇಸ್ಗಳನ್ನು ಹೊಂದಿರುವ ಕೊಡ್ತಾರೆ ಮೋದಿಯವರು, ನಾವೆಲ್ಲ ಅಂಬೇಡ್ಕರ್ ತತ್ವದಲ್ಲಿ ಅದೇವಿ ಅಂತ. ಮತ್ತು ನಾವು ಯಾವುದೇ ಗ್ರಂಥಗಳನ್ನು ನಾವು ಪೂಜಿಸಬೇಕು ಅಂತಂದ್ರೆ ನಮ್ಮ ನಮ್ಮ ಧರ್ಮದ ಗ್ರಂಥಗಳ ಸ್ಥಾನ ಸಂವಿಧಾನ. ಅಲ್ಲೇ ನೀವು ಅಂಬೇಡ್ಕರ್ ಅವ್ರನ್ನ ಹೀಯಾಳಿಸ್ತೀರಿ ಅಂತಂದ್ರೆ ನೀವು ಈ ಒಂದು ಸಂವಿಧಾನಕ್ಕೆ ನೀವು ಅವಮಾನ ಮಾಡಿದ್ದೀರಿ, ಅದು ಅತ್ಯಂತ ಹೇಯ ಕೃತ್ಯ. ನೀವೆಲ್ಲ ಮಹಿಳೆಯರು ಸಹಿತ ಇವತ್ತ ನಾವೆಲ್ಲ ಓಟ್ ಹಾಕುವುದೇ ಮಹಿಳೆಯರ ಮೇಲುಗೈ. ಆ ಓಟದಿಂದ ನೀವೆಲ್ಲ ಆರಿಸಿ ಬರ್ತೀರಿ. ಆ ಒಂದು ವಾರಣಾಸಿ ಒಳಗೆ ರಾಮರಾಜ್ಯ ಕಟ್ತೇವೆ ಅಂತೇಳಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಕೂಡ ಅದೇ ಒಂದು ಕ್ಷೇತ್ರದಲ್ಲಿ ಅವರು ಅಮಿತ್ ಶಾ ಅವರು ಸಹಿತ ಮುಂದಿನ ಒಂದು ದಿನಮಾನಗಳಲ್ಲಿ ಈ ಒಂದು ಸೋಲನ್ನು ಉಂಡು ಇವತ್ತು ಅವರಿಗೆ ಸ್ವಲ್ಪ ತಕ್ಕ ಮಟ್ಟಿಗೆ ನೀವು ಗೌರವ ಸಲ್ಲಿಸಿದಿರಿ. ಆ ಒಂದು ಕೆಲಸವನ್ನು ನೀವು ಮಾಡ್ತೀರಿ ಅಂತೇಳಿ ನಾವೆಲ್ಲ ತಿಳ್ಕೊಂಡು ಇವತ್ತು ಭಾರತ ಅಲ್ಲ, ದಲಿತ ಮುಖಂಡರು ಮಾತ್ರ ಅಲ್ಲ, ಎಲ್ಲ ಒಂದು ಭಾರತದ ಮುಖಂಡರು.
ಮುಗಿಸು.
ಎಲ್ಲರಿಗೂ ನಮಸ್ಕಾರ. ನಾಳೆ ಬರ್ತಕ್ಕಂಥ 28ನೇ ತಾರೀಕು ವಿಜಯಪುರ ಜಿಲ್ಲೆಯ ಸಂಪೂರ್ಣ ಆ ನಿಮಿತ್ತವಾಗಿ 28ನೇ ತಾರೀಕಿನ ದಿವಸ ದಯವಿಟ್ಟು ಯಾರು ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಾವು ಕೂಡ ನೂರಾರು ಜನ ಅಲ್ಲಿ ಒಂದು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಅಂದಾಳು.
ಆಮೇಲೆ ಡಾಕ್ಟರ್ ನೀವು ಮಾತಾಡಿ.
ಇವತ್ತು ಏನು ಅವ್ರಿಗೆ ಸಿಗುವಂಥ ಸೌಲಭ್ಯಗಳನ್ನೆಲ್ಲನೂ ನಾಶ ಮಾಡ್ತಾರೆ. ಅದೇ ರೀತಿ ಎಲ್ಲದರಲ್ಲಿಯೂ ಕೂಡ ಇವತ್ತು ಏನು ಬಾಬಾ ಸಾಹೇಬರು ಬರೆದಂಥ 28ನೇ ತಾರೀಕಿಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಅದಕ್ಕೆ ವ್ಯಾಪಾರಸ್ಥರು ಬೀದಿ.
ಬುದ್ಧ ಹೇಳಿ ಬುದ್ಧ ನಿಮ್ದು ಸರ್.
ಕೇವಲ ಅಂಬೇಡ್ಕರ್ ಅಭಿಮಾನಿಗಳು ಅಥವಾ ಅಂತಲ್ಲ, ಇಡೀ 140 ಕೋಟಿ ಜನಸಂಖ್ಯೆಗೆ ಮೋದಿಯವರು ಅಮಿತ್ ಶಾ ಅವ್ರನ್ನ ತತ್ಕ್ಷಣ ಸಂಪುಟದಿಂದ ವಜಾ ಮಾಡಬೇಕು. ಮೋದಿಯವರು ಇಡೀ ದೇಶ ಅವ್ರನ್ನ ಕಾನೂನು ರೂಪದಾಗ ತಂದವರು ಅಂಬೇಡ್ಕರ್ ಅವರು. 21ನೇ ಶತಮಾನದಲ್ಲಿ ತಂದವರು ಅಂಬೇಡ್ಕರ್ ಅವರು.
ಅದು ಆದ್ಮೇಲೆ ವೆಂಕಟೇಶ್ ವೆಂಕಟೇಶ್.
ಹಂಗಾಗಿ ಕಾರ್ಯಗೂಡಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಈಗ ಅಲ್ಪಸಂಖ್ಯಾತ ಸಂಘದ ಇವರು
ಮುಲ್ಲಾ ಅವರು, ಮುಲ್ಲಾ ಮುಲ್ಲಾ
ಕುಂಬಾರ.
ಜೈ ಅಂಬೇಡ್ಕರ್. ಅಂಬೇಡ್ಕರ್ ವಿಜಯಪುರದ ಎಲ್ಲ ನಾಗರಿಕರಿಗೂ, ಯಾಕಂದ್ರೆ ಬಾಬಾ ಸಾಹೇಬರು ಒಂದು ಜಾತಿಗೆ ಸೀಮಿತರಲ್ಲ, ಎಲ್ಲ ನಾಗರಿಕರಿಗೂ ಸೀಮಿತ ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನವಸ್ಫೂರ್ತಿ ಸಂಘದ ಲೈಂಗಿಕ ಅಲ್ಪಸಂಖ್ಯಾತರು ಸಹ ಬೀದಿಗಿಳಿತಾರೆ. ಆದರೆ ಅದು ಎಲ್ಲೋ ಒಂದು ಕಡೆ ನಾವು ಅವರಿಗೆ ನಾವೇ ಅವಮಾನ ಮಾಡಿದಂಗಾಗತ್ತೆ. ನಾವು ದಿನನಿತ್ಯದ ಹೋರಾಟದಲ್ಲಿ ನಿಶಬ್ದ ಶಾಂತಿಯುತವಾಗಿ ನಮ್ಮ ಎಚ್ಚರಿಕೆ ಗಂಟೆಯನ್ನು ಕಳಿಸೋಣ ಅಂತ ಹೇಳ್ತಾ.
ವಿಜಯಪುರ ಜಿಲ್ಲೆ ಬಂದ್ ಮಾಡುವಂಥ ಕರೆ ಈಗಾಗಲೇ ನಮ್ಮ ನಾಯಕರು ಹೇಳಿದ ಹಾಗೆ ಕರೆ ಕೊಟ್ಟನಾಗಿದೆ. ಇವತ್ತು ಎಷ್ಟು ನಾಚಿಕೆಗೇಡ ಆ ಅಮಿತ್ ಶಾ ಏನಂದ್ರೆ ಇಷ್ಟು ಹಠಮಾರಿ ಧೋರಣೆ ಇಟ್ಕೋಬಾರ್ದಾಗಿತ್ತು. ಯಾಕಂದ್ರೆ ಇಡೀ ದೇಶ ಇವತ್ತು ಉರಿತಾ ಇದೆ, ಇಡೀ ದೇಶದ ಇಷ್ಟೆಲ್ಲ ಆಸ್ತಿ ಪಾಸ್ತಿಗಳು ಹಾನಿ ಆಗ್ತದೆ. ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲ ಈ ರೀತಿ ಒಂದು ಹಠಮಾರಿ ಗೃಹ ಮಂತ್ರಿಯಾಗಿ ಈ ದೇಶದ ಒಂದು ಗೌರವ ಘನತೆ ಈ ಒಂದು ಹಠಮಾರಿತನ ತಕ್ಷಣವಾಗಿ ಬಿಡಬೇಕು, ಬಿಟ್ಟು ದೇಶದ ಜನರಿಗೆ ಕ್ಷಮೆ ಕೇಳಬೇಕು.
ಕೇಳಿ ಎಲ್ಲ ಹೇಳಿ.
ಮತ್ತು ಮಹಾಪುರುಷನ ಅವಮಾನ ಮಾಡಿದ್ದು ಇನ್ನೂರಿಗೆ ಇತಿಹಾಸದಲ್ಲಿ ಇಲ್ಲ. ಅದಕ್ಕಾಗಿ ಅಮಿತ್ ಶಾ ಇವತ್ತು ನಮ್ಮ ದೆಹಲಿಯಲ್ಲಿ ಇರುವಂಥ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿಗೆ ಹೋಗಿ ದೇಶದ ಜನರಿಗೆ ಕ್ಷಮೆ ಕೇಳಬೇಕು ಇವತ್ತಿನ ದಿವಸ ಅಂದಾಗ ಮಾತ್ರ. ಅದರ ಪ್ರಯುಕ್ತವಾಗಿ ಇವತ್ತು ಯತ್ನಾಳ್ ಅವರು ಈಗ ತಾನೇ ನಾನು ಕೇಳಿದ್ದೆ, ಇಲ್ಲ ಅದು ಗಂಜಿ ಗಿರಾಕಿಗಳು ಇವತ್ತು ಹೋರಾಟ ಮಾಡ್ತಾ ಇದ್ರಂತ ಏನು ಹೇಳಿದ್ದಲ್ಲ, ಇದು ಈ ರೀತಿ ಹೇಳಿದ್ರಿಂದ ಇದು ಯಾರು ಈ ರೀತಿ ಅಭಿಮಾನಿಗಳು ಇವತ್ತು ಇಡೀ ದೇಶಾದ್ಯಂತ ಎಲ್ಲ ಹೋರಾಟ ಮಾಡೋರು ಏನು ಗಂಜಿ ಗಿರಾಕಿಗಳ ಇವತ್ತು. ಅದಕ್ಕಾಗಿ ಮಾನ್ಯ ಯತ್ನಾಳ್ ಮಾತಾಡಿದ್ರೆ ನನಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅದಕ್ಕಾಗಿ ಯತ್ನಾಳ್ ಬೆಂಬಲಿಗರ ಮೇಲೆ ನಿಗಾ ಇಡಬೇಕು. ಯಾಕಂದರೆ ಅಹಿತಕರ ಘಟನೆ ಏನಾದರೂ ಆದರೆ ಅವರೇ ನೇರ ಹೊಣೆಗಾರ. ಇಂಟೆಲಿಜೆನ್ಸ್ನಿಂದ ಅವ್ರ ಮೇಲೆ ನಿಗಾ ಇಡಬೇಕು. ಅವರ ಕಾರ್ಯಕರ್ತರಾಗಲಿ ಅವ್ರು ಎಲ್ಲೆಲ್ಲಿ ಇರ್ತಾರ, ಏನು ಮಾಡ್ತಾ ಇದ್ದಾರೆ ನಿಗಾ ಇಡಬೇಕು. ಯಾಕಂದ್ರೆ ನಮ್ಮದು ಹೋರಾಟ ಶಾಂತಿಯುತವಾದಂಥ.
ನಮ್ಮ ವಿನಾಯಕ್ ನೀವು ಮಾತಾಡಿ, ಮಾತಾಡಿ, ಅವ್ರವ್ರು ಮಾತಾಡಲಿ, ಮಾತಾಡಿದ್ಮ್ಯಾಗ
ಇನ್ನೊಂದು
ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ಮಹಿಳೆಯರಿಗೆ ಸಮಾನತೆ ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ವಿರುದ್ಧ ನಾವು 28ನೇ ತಾರೀಕು ವಿಜಯಪುರ ಬಂದ್ ಮಾಡ್ತಾ ಇದ್ದೀವಿ. ಈ ಒಂದು ಬಂದ್ ಪ್ರತಿಭಟನೆಗೆ ಎಲ್ಲರೂ ಅಮಿತ್ ಶಾ ಅವರಿಗೆ ನಾವು ಒಂದು ಮಾತು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ಸಂಸತ್.
2 ನಿಮಿಷದಾಗ ಮಾಡ್ತಾರೆ.
ಶೋಷಿತ ಸಮಾಜ, ಧ್ವನಿ ಇಲ್ಲಾರ್ದವರು ಸಮಾಜ, ಎಲ್ಲರೂ ನಾವು ಬದುಕಾಕತ್ತಿದ್ದು ರಿಸರ್ವೇಷನ್ದಾಗ ಬಂದಿದ್ದು. ನಾವೆಲ್ಲ
ದನಿ ಜೋರು ಐತೆ ಅವ್ರು.
ನಾವು ರಿಸರ್ವೇಷನ್ ಬಂದಿದ್ದು, ನಾವು ಬದುಕಾಕತ್ತಿತ್ತು. ಸಂವಿಧಾನ ಈ ದೇಶದ ಯಾರ್ಯಾರಿಗೆ ಮನುಸ್ಮೃತಿಗಳಿಗೆ ಬೇಡಾಗ್ಯದ, ಇವರೆಲ್ಲರೂ ದೇಶ ಬಿಟ್ಟು ಹೋಗ್ಬೇಕು. ಯಾರಾಗ್ತೀವಿ ನಮಗೆ ನ್ಯಾಯ ಕೊಟ್ಟಂತ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆ ಯಾವ ದೇವರು ಇಲ್ಲ. 7 ಜನ್ಮದ ಸುಖಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರ್ಯಾರಿಗೆ ಸಂವಿಧಾನ ಬೇಡ ಸಮಾಜ ವತಿಯಿಂದ ನಾನು ಆಗ್ರಹ ಪಡಿಸ್ತೀನಿ. ದಯಮಾಡಿ 28ನೇ ತಾರೀಕಿಗೆ ಇರ್ತಕ್ಕಂಥ ಬಂದ್ ಕರೆಗೆ ನಾವು ಮುಂದೆ ನಿಂತು.
ಹಾಂ, ಎಸ್ ಬರ್ತಾರೆ.
ಸರ್, ಅದು ರೂಟ್.
ಹಾಂ, ಬಸ್ ಸಂಚಾರನೂ ಬಂದಾಗ್ತಾವೆ.
ಸರ್, ರೂಟ್ ಹೆಂಗ್ ಬರ್ತಾರೋ ಅಂತ ಹೇಳಿಬಿಟ್ಟು.
ಸರ್, ಬಿಜಾಪುರ ಈ ಸಿದ್ದೇಶ್ವರ ದೇವಸ್ಥಾನ ಅಲ್ಲಿ ಕಾರ್ಯಕರ್ತ 6 ಗಂಟೆಯಿಂದ ಗಣಪತಿ ಚೌಕ್ನಿಂದ ಮುಂದೆ ಬಂದು ಕಿರಾಣ ಬಜಾರ್ ಬರ್ತದೆ.
ಇಲ್ಲ, ಅದನ್ನು ನಾವು ಹೇಳ್ತೀವಿ ನಿಮಗೆ.
ಕಿರಾಣ ಬಜಾರ್ನಿಂದ ಮತ್ತೆ ಸಿದ್ದೇಶ್ವರ ರಸ್ತೆನ ಸಭೆಯಾಗಿ ಮಾರ್ಪಾಡಾಗ್ತದೆ.
ಇಲ್ಲ, ಏನಾದರೂ ಪ್ರಶ್ನೆ ಇದ್ರೆ ಕೇಳಿ, ನೀವು ನೋಟಿಸ್ ಕೇಳಬೇಡ್ರಿ. ವೇದಿಕೆ ಮತ್ತು ದಲಿತ ಸಂಘಟನೆಗಳ, ಅಹಿಂದ ಸಂಘಟನೆಗಳ, ಅಂಬೇಡ್ಕರ್ ವಾದ ಏನು ಪ್ರಗತಿಪರ ಏನು ಸಂಘಟನೆ ಅದಾವ, ಬೀದಿ ವ್ಯಾಪಾರಸ್ಥರು ಎಲ್ಲ ಸಂಘಟನೆ.
ಬೀದಿ ವ್ಯಾಪಾರಸ್ಥರು
ತೀರ್ಕೊಂಡಾಗ ಮಣ್ಣು ಮಾಡಕ್ ಜಾಗ ಕೊಡ್ಲಿಲ್ಲ, ಅವ್ರ ಸಂವಿಧಾನಕ್ಕೆ ಅಪಚಾರ.
ಆಯ್ತು,
ಸರ್, ನೀವೇ ಹೇಳಿ ಸರ್.
ಈಗ ನಾರಾಯಣ ಅವಕಾಶಗಳನ್ನು ಅನುಭವಿಸ್ತಕ್ಕೆ ಹೋಗಿ ಕೊನೆಗೆ MLA ticket ಸಿಕ್ಕಿಲ್ಲ, ಗೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಇವತ್ತೇನು BJP ಅವ್ರು ಏನು ಹೇಳ್ತಾರೆ, BJP ಅವ್ರು ಗೆಲ್ಸಿದ್ರ ಆಗಿನ ಜನತೆ ಇರ್ತಕ್ಕಂಥ ಮನುಸ್ಮೃತಿಯನ್ನು ಅತ್ಯಂತ ಇವತ್ತು ಬಾಬಾ ಸಾಹೇಬನ್ನೆಲ್ಲ ಆಗಿನ ಕಾಲಕ್ಕೆ ಪ್ರಬಲವಾಗಿ ಯಾರಾದರೂ ವಿರೋಧ ಮಾಡಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನು ಆ ಪಾರ್ಲಿಮೆಂಟ್ನಲ್ಲಿ ವಿರೋಧಿಸ್ತಕ್ಕಂಥವ್ರು ಯಾರು ಅವರು ಕಾನ್ಸ್ಟಿಟ್ಯೂಷನ್ ಬರೆದಾದ್ಮೇಲೆ
ಅವ್ರನ್ನ
ಎಲ್ಲ ಸಂಘಟನೆಗಳ ಬಗ್ಗೆ ಮತ್ತು ಅವರು ಅಮಿತ್ ಶಾ ಅವರ ಹೇಳಿಕೆ.
ಅವ್ರು ಏನು ಅಂದಾರ ಅದಕ್ಕೆ.
ಶಾಸಕರ ಈವರೆಗೂ ಜಿಲ್ಲೆಯ ಶಾಸಕರು ಈವರೆಗೂ ಎಲ್ಲಿಯೂ ಬಹಿರಂಗ ಸ್ಟೇಟ್ಮೆಂಟ್ ದುಡ್ಡಿನ ಪೆಟ್ಟು ತಂದೆ ಇರೋದ್ರ ಬಗ್ಗೆ ಬಹಳಷ್ಟು ಮಂದಿಗೆ.
ಈಗ ನಾವು ಅಧಿಕೃತವಾಗಿ ನಾವು ಅವ್ರ ಮನಸ್ಸಿನಲ್ಲಿ ಏನಿದೆ ನಾವು ಹೇಳಲಿಕ್ಕೆ ನಾವು ಅಧಿಕಾರಸ್ಥರಲ್ಲ. ನಮಗೊಂದು ಬದ್ಧತೆ ಇದೆ, ನಾವು ಮಾಡ್ತಾಯಿದ್ದೀವಿ.
ಮಾಡ್ತಾಯಿದ್ವಿ.
ನಮ್ಮ ಜೀವನದ ಉಸಿರಿದು. ನೀವೇ ಅವ್ರು ಸಿಕ್ಕಾಗ ನೀವು ಅವ್ರನ್ನ ಕೇಳ್ಬೋದು.
ಅವ್ರನ್ನ ಕೇಳ ಚಲೋ ಅಲ್ಲ ಈಗ. ಆಯ್ತು, ಕ್ಲೋಸ್.
ಮುಗಿಸ್ಬಿಡೋಣ.
ಓಕೆ.